Next thing, very importantly, safety was the issue.
Yes.
ಈಗ ಒಂದು ಹೆಣ್ಮಕ್ಳು ಅನ್ನೋದಕ್ಕಿಂತ ಒಬ್ಬ ಗಂಡು ಹುಡುಗ ಇದ್ರು ಅವರು ಸೇಫ್ಟಿ ಬೇಕಾಗುತ್ತೆ.
ಸೇಫ್ಟಿ ಬೇಕು.
Safety is safety.
ಹಾ,
ಇದನ್ನ ಅಷ್ಟು ಕ್ಷುಲ್ಲಕವಾಗಿ, ಅಷ್ಟು ನೆಗ್ಲಿಜೆನ್ಸ್ ಆಗಿ ಇಂಥ ದೊಡ್ಡ ಚಾನಲ್ ಮಾಡುತ್ತೆ ಅಂತ ನೀವು ಅನ್ಕೊಂಡಿದ್ರ?
ಇಲ್ಲ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆ್ಯಕ್ಚುಲಿ ನಾನು ಫುಲ್ ಕಾನ್ಫಿಡೆನ್ಸಲ್ಲಿ ಬಂದಿದ್ದೆ.
ಹ್ಮ್
ಓಕೆ, ಟಾಸ್ಕ್ ಅಫ್ಕೋರ್ಸ್ ಕೊಡ್ತಾರೆ ನೋಡೋಕ್ಕೆ, ನಾವು ಹೆಂಗೆ ಆಡ್ತೀವಿ ಅದು ಇದು, ಬಟ್ ಈಕ್ವಲಿ ಸೇಫ್ಟಿ ಮೆಷರ್ಸು ಇರುತ್ತೆ ಅನ್ಕೊಂಡಿದ್ದೆ.
Are you helpless? ನೀವು ಕೇಳೋದಕ್ಕಾಗದೆ ಅಥವಾ ಅನುಭವಿಸೋಕ್ಕಾಗದೆ ಹೆಲ್ಪ್ಲೆಸ್ ಆಗಿದ್ರ?
ನಾನು ಹೆಲ್ಪ್ಲೆಸ್ ಆಗಿರಲಿಲ್ಲ. I choose not to play.
ಅಲ್ಲ, ನೀವು ಓಕೆ, ಇವಾಗ ಬಂದಾದ್ಮೇಲೆ ಅಟ್ಲೀಸ್ಟ್ ವಾಯ್ಸ್ ರೈಸ್ ಮಾಡಿದ್ದೀರಿ.
Hmm
ಈಗಾದರೂ ಈ ಮಿಕ್ಕದಂತಹ ಹತ್ತು ಕಷ್ಟ ಹತ್ತು ಕಂಟೆಸ್ಟೆಂಟ್ಗಾದರೂ ಇವರು ಎಮರ್ಜೆನ್ಸಿ ಅಥವಾ ಸೇಫ್ಟಿ ಇಂಪಾರ್ಟೆನ್ಸ್ ಕೊಟ್ಟು ಒಂದು ಡಾಕ್ಟರ್ನ ಅಥವಾ ವೈದ್ಯಕೀಯ ಸೇವೆಯನ್ನ ಕೊಡುವಂಥದ್ದು ಮಾಡಬೇಕಾ?
ಅಫ್ಕೋರ್ಸ್ ಮಾಡಬೇಕು, because ಇವಾಗ ನೋಡಿ, ಕಾವ್ಯ ಅವ್ರಿಗೆ ಮೇಜರ್ ಆಗಿ ಲೆಗ್ ಡ್ಯಾಮೇಜ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಅವ್ರನ್ನ ಹೋಗಿ ಭೇಟಿ ಆದಾಗ,
Who is the responsibility for that?
Exactly, because ಅವರು, I not saying ಬೇರೆಯವ್ರು ಆಕ್ಟಿವ್ ಇಲ್ಲ ಹಂಗಂತಲ್ಲ, ಹುಡುಗಿರಲ್ಲಿ ಅವ್ರು ತುಂಬಾನೇ ಆಕ್ಟಿವ್. ಒಂದ್ ನಿಮಿಷ ಆ ಕಡೆ ಈ ಕಡೆ ಕೂರಲ್ಲ ಅವ್ರು, ಓಡಾಡ್ತಾ ಇರ್ತಾರೆ, ಮಾತಾಡ್ಸ್ತಿರ್ತಾರೆ. She is very active.
Hmm
And ಅವರು ಕಾರ್ಪೊರೇಟ್ ಎಂಪ್ಲಾಯಿ, ಅವರು ಒಂದು ಒಳ್ಳೆ ಕಾರ್ಪೊರೇಟ್ ಸಂಬಳನ ಬಿಟ್ಟು ಈ ಶೋಗೆ ಬಂದಿರೋರು.
hmm
She is working and she is earning.
hmm hmm
ಅಂಥವ್ರು ಇವಾಗ ಒಂದು ಒಂದು ಆರೇಳು ತಿಂಗಳು ಮನೇಲಿ ಇರ್ಬೇಕು ಅಂದ್ರೆ it's not fair.
hmm hmm Correct correct.
Okay, that's
ಅದಕ್ಕೆ ಇನ್ಶೂರೆನ್ಸ್ ಇದೆಯಾ? ಕ್ಲೈಮ್ ಆಗಿದೆಯಾ?
I am not sure, ಅದು ನೀವು ಅವ್ರನ್ನೇ ಕೇಳಬೇಕು. But when when I went and visited her, ಆ ಸ್ಟಿಚಸ್ ತೆಗಿವಾಗ ಅವ್ರು ಎಷ್ಟು ಬೇ ಕಿರ್ಚಾಡ್ತಿದ್ರು ಅವ್ರು ಲಿಟ್ರಲಿ. ಅವ್ರನ್ನ ನೋಡಿ ನಾನು ಅತ್ತಿದ್ದೀನಿ, because ಈ ಹುಡುಗಿ ಅವ್ರು ಸಖತ್ ಆಕ್ಟಿವ್, ಸಖತ್ ಸ್ಟ್ರಾಂಗ್.
ಹ್ಮ್
ಅವ್ರ ಜೊತೆ ಮಾತಾಡ್ತಿದ್ರೆ ನಿಮಗೆ ಟೆನ್ಷನ್ ಎಲ್ಲ ಮರ್ತೋಗುತ್ತೆ. ಅಂತ ಹುಡುಗಿನ ಅವರು ಒಂದು ನಾವು ಇವಾಗ ಕನ್ಸ್ಗಳು ಇಟ್ಕೊಂಡು ಹೋಗಿರ್ತೀವಿ.
ಅಲ್ಲ, ಈಗ ಹಳ್ಳಿಲಿ ಎಲ್ಲರೂ ಕಾಲು ಮುರ್ಕೊಂತಾರ ಅಂತ
not really, ಅಲ್ಲಿ ಇನ್ನೂ ಸೇಫ್ಟಿಯಾಗಿ ಅವರೆಲ್ಲ ಮೆಷರ್ಸ್ ತಗೋತಾರೆ.
ಅಂಥದ್ದು ಏನು ಕೆಲಸ ಇಲ್ಲ. ಈಗ ಹಳ್ಳಿ, it is not so rude as it is displayed, ಆಯ್ತಾ? ಈಗ ನೀವು ಹೊಲಕ್ಕೆ ಹೋಗ್ತೀರಿ, ಹೊಲಕ್ಕೆ ಹೋಗ್ತೀರಿ ಅಂದ ಮಾತ್ರಕ್ಕೆ ನಿಮ್ಗೆ ಅಲ್ಲೇನೋ ದೊಡ್ಡದಾಗಿ ಕಾಲು ಮುರಿದು ಹೋಗುವಂಥದ್ದು ಏನಿಲ್ಲ. ಎಷ್ಟು ಕೈಯಲ್ಲಾಗುತ್ತೋ ಅಷ್ಟು ಎತ್ಕೊಂಡ್ಬರ್ತೀವಿ, ಎಷ್ಟು ಆಗಲ್ವೋ ಅದು ಬಿಟ್ಬಿಟ್ಟು ಬರ್ತೀವಿ, ಅಥವಾ ಹಸು ಹೊಡ್ಕೊಂಬರ್ತೀವಿ, ಹುಲ್ ಕುಯ್ಕೊಂಬರ್ತೀವಿ, ಹುಲ್ಲಿಗೆ ಹಾಕ್ತೀವಿ, ಮನೇಲಿ ಚಪಾತಿನ ರೊಟ್ಟಿನ ತಟ್ಬಿಟ್ಟು ದಿನ ಮುಗಿಯುತ್ತೆ, ಆಯ್ತಾ?
ಅಷ್ಟೇ, ಹೌದು, ಅಷ್ಟೇ, ಎಕ್ಸಾಕ್ಟ್ಲಿ.
ಅದು ಮ್ಯಾಕ್ಸಿಮಮ್ ಅದೇ ಹಸು ಮೇಯಿಸೋದೇ ಒಂದು ದೊಡ್ಡ ವಿಚಾರವಾಗಿ ಡಿಸ್ಪ್ಲೇ ಮಾಡೋದನ್ನ ಈ ರೀತಿ ತಗೊಂಡೋಗಿ ಆ, ಪಾಪ ಮೃದುವಾಗಿ ಬೆಳೆದಂತಹವ್ರನ್ನ ಕರ್ಕೊಂಡೋಗಿ ಕಾಲು ಕೈ ಮುರಿದಾಕಿ ಕರ್ಕೊಂಡ್ಬಂದಂಗೆ ಆಯ್ತಲ್ವ?
ಹ್ಮ್ ಹ್ಮ್ ಹಾ, ಹಂಗೆ ಅನ್ಸ್ತು. ನಾವು ಕನ್ಸ್ಗಳು ಇಟ್ಕೊಂಡು ಹೋಗ್ಬಿಟ್ಟು ಕೈ ಕಾಲು ಮುರ್ಕೊಂಡ್ ಬರ್ತೀವಿ ಅಂತ ಎಕ್ಸ್ಪೆಕ್ಟ್ ಮಾಡಿರಲ್ಲ.
ಹ್ಮ್ hmm ಹ್ಮ್
It was not fair. ಆಮೇಲೆ ಅವ್ರಿಗೆ ಇಷ್ಟು ಓಕೆ ಫೈನ್ ಇದೆ, ಅವರು ಇಷ್ಟು ಇಂಟೆನ್ಸ್ ಟಾಸ್ಕ್ಸ್ ಇರುತ್ತೆ ಆ್ಯಂಡ್ ಇಷ್ಟು ರಫ್ ಆಗಿ ನಾವು ನಡೆಸ್ಬೇಕು ಅಂತ ಇದ್ದಿದ್ರೆ ಅವ್ರು ರಫ್ ಆಗಿರೋ ಕಂಟೆಸ್ಟೆಂಟ್ಸ್ನ ಅವರು ಆಡಿಷನ್ಸ್ ಹಾಗೆ ಇಡ್ಬೇಕಿತ್ತು.
ಹ್ಮ್ ಹ್ಮ್
ಲೈಕ್ ಇವಾಗ ನೀವು ಎಮ್ ಟಿ ವಿ ರೋಡೀಸ್ ನೋಡಿ, ಎಷ್ಟು ಟಫ್ ಟಾಸ್ಕ್ಸ್ ಇರುತ್ತೆ, ಬಟ್ ಅವ್ರ ಆಡಿಷನ್ಸ್ ಅಷ್ಟೇ ಟಫ್ ಇರುತ್ತೆ, ಅದನ್ನ ಕ್ರ್ಯಾಕ್ ಮಾಡೋಕ್ಕೆ ಆಗಲ್ಲ.
ಹ್ಮ್ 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 ಆಗಲ್ಲ.
ಪುಷಪ್ಸ್ ಕೇಳ್ತಾರೆ, ಏನೇನೋ ಕೇಳ್ತಾರೆ.
ಹ್ಮ್ ಹ್ಮ್
ಓ, ಇದೆಲ್ಲ ನೀವು ಆಗುತ್ತಾ, ಅವಾಗ ಮಾತ್ರ ನೀವು ಸೆಲೆಕ್ಟೆಡ್ ಅಂತಾರೆ.
ಹ್ಮ್
ಸೊ ಈ ತರ ಇವ್- ಇವಾಗ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ ನಮ್ಮ ಹೋಸ್ಟ್ ಸೇಯಿಂಗ್, ನೀವು ಫಿಸಿಕಲಿ ಫಿಟ್ ಇಲ್ಲ ಅಂದ್ರೆ ಯಾಕೆ ಬರ್ತೀರಾ ಅಂತ.
ಅದನ್ನ ಕೇಳಬೇಕಾಗಿತ್ತಲ್ವಾ?
ಹೌದು, ನನಗೆ ಹೇಳಿಲ್ಲ, ಅವ್ರು ಇನ್ನೊಬ್ರು ಕಂಟೆಸ್ಟೆಂಟ್ ಕೇಳಿದ್ರು.
ಹ್ಮ್
ಸೊ ನನಗೆ ಹೇಳಿದ್ರೆ ನಾನು ಡೆಫಿನೆಟ್ಲಿ ಹೇಳ್ತಿದ್ದೆ, ಬಟ್ I would have told, ಹಂಗಿದ್ರೆ ನೀವು ಆಡಿಷನ್ಸ್ ಮಾಡಬೇಕಿತ್ತು, ಹಾಗೆ ಫಿಟ್ನೆಸ್ ಆಡಿಷನ್ಸ್ ಮಾಡಬೇಕಿತ್ತು.
ಹ್ಮ್ ಏನಂತ? ಹ್ಮ್ ಹ್ಮ್
ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ, ಯಾವುದೇ ರಿಯಾಲಿಟಿ ಶೋಗೆ ಮಂತ್ಸ್ ಟುಗೆದರ್ ಹೋಗೋದಿದ್ರೆ ಒಂದು ಮೆಡಿಕಲ್ ಸರ್ಟಿಫಿಕೇಟ್ ಅಂತ ಕೇಳ್ತಾರೆ. ನೀವು ಹೋಗಿ ಹೆಲ್ತ್ ಜನರಲ್ ಹೆಲ್ತ್ ಚೆಕಪ್ ಮಾಡ್ಕೊಂಡು ನಾವು ಫಿಟ್ ಇದೀವಿ, ನಮ್ಗೆ ಈ ಈ ರೋಗಗಳು ಮುಂಚೆ ಇಲ್ಲ, ನಮ್ಗೆ ಇದೆಲ್ಲ ಪ್ರಾಬ್ಲಮ್ಸ್ ಮುಂಚೆಯಿಂದ ಇದೆ, ಇದೆಲ್ಲ ಟ್ಯಾಬ್ಲೆಟ್ಸ್ ಬೇಕು, ಅಥವಾ ನಾನು ಅನ್ಫಿಟ್ ಅನ್ಫಿಟ್ ಅಂದ್ರೆ ಡಾಕ್ಟರ್ ಸೈನೇ ಮಾಡಲ್ಲ ಅದು.
ಹ್ಮ್ ಅದು ತಗೊಂಡಿಲ್ಲ. ಹ್ಮ್ Correct.
ಆ ಥರ ಮೆಡಿಕಲ್ ಸರ್ಟಿಫಿಕೇಟ್ಸ್ ತಗೋಬಹುದಿತ್ತು.
So pre existing pre existing disease ಅನ್ನ ಮೆನ್ಷನ್ ಮಾಡಿ.
pre ಎಕ್ಸಿಸ್ಟಿಂಗ್, ಇಲ್ಲಿ ಬಂದು ಏನು ಆ- ಆಗ್- ಆ- ಹಾ, ಆಗಿಲ್ಲ, ಇದು ಮುಂಚೆನೆ ಇತ್ತು.
ಹ್ಮ್ ಆಗಿಲ್ಲ. ಹ್ಮ್
ಸೊ ಇವಾಗ ಸಪೋಸ್ ಯಾರಿಗಾದ್ರು ಎಕ್ಸಿಸ್ಟಿಂಗ್ ಹೆಲ್ತ್ ಆಸ್ತಮಾ ಇತ್ತು, ಏನೋ ಹೆಲ್ತ್ ಕಂಡೀಷನ್ ಇತ್ತು, ಅವ್ರು ಹೇಳಿಲ್ಲ ಅದು ಆಡಿಷನ್ ಅಲ್ಲಿ, ಅಲ್ಲಿ ಬಂದು ಏನೋ ಆಯ್ತು, ಏನ್ ಅನ್ಕೋತಾರೆ ಜನರು, ಓ ಇಲ್ಲಿ ಬಂದ್ಮೇಲೆ ಹಿಂಗಾಯ್ತು, ಇದು existing condition.
ಹ್ಮ್ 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 correct correct correct.
So who's the responsible?
So simple basics ಥಿಂಕನ್ನೇ ಈ ಒಂದು ರಿಯಾಲಿಟಿ ಶೋ ತಗೊಂಡಿಲ್ಲ.
ಹೌದು, ನನ್ಗೆ ಓನ್ಲಿ ಪ್ರಾಬ್ಲಮ್ ಇದ್ದಿದ್ದು ಸೇಫ್ಟಿ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.